ಮೇಷರಾಶಿಯಿಂದ ಮೀನರಾಶಿಯವರೆಗೂ ಹನ್ನೆರಡು ರಾಶಿಗಳಿದೆ. ಗ್ರಹಣದ ಕ್ರೂರ ಆ ರಾಶಿಯಲ್ಲಿ ಆಗುತ್ತೋ ಆ ರಾಶಿಗಳು ಅಂದರೆ ಕುಂಭ ಮೀನರಾಶಿಗಳಲ್ಲಾಗುತ್ತದೆ. ಕುಂಭರಾಶಿಗಳಿಗೆ ಮೀನರಾಶಿಗೆ ಮನಸ್ಥೈರ್ಯ ಕಳ್ಕೋತಾರೆ, ದುಡ್ಡಿನ ಬವಣೆ ಆಗುತ್ತೆ, ಆಗುವ ಕೆಲಸ ಆಗೋದಿಲ್ಲ. ಆದ್ದರಿಂದ ಅದರ ಪ್ರಭಾವ ಅದರ ಮೇಲೆ ಜಾಸ್ತಿ ಇರುತ್ತೆ.
ಯಾರಿಗೆ ಶುಭ?
ಯಾರಿಗೆ ಶುಭ ಅಂತಂದರೆ ಒಂದು ಮಿಥುನ ರಾಶಿಗೆ ಒಳ್ಳೆಯ ಫಲವನ್ನೇ ಹೇಳ್ಬೋದು. ತುಲಾರಾಶಿಗೂ ತುಂಬ ಚೆನ್ನಾಗಿರುತ್ತೆ. ಮೀನರಾಶಿ ಕೂಡ ಅಲ್ಲಿ ಆಗೋದ್ರಿಂದ ಐವತ್ತು ಭಾಗ ಚೆನ್ನಾಗಿರುತ್ತೆ, ಐವತ್ತು ಭಾಗ ಚೆನ್ನಾಗಿರಲ್ಲ. ಧನು ರಾಶಿಗೆ ತುಂಬ ಒಳ್ಳೆಯದಾಗುತ್ತೆ. ಮಿಕ್ಕ ರಾಶಿಗೆ ಮಿಕ್ಕ ರಾಶಿಗಳಿಗೆ ಅಲ್ಪ ಮಟ್ಟಿಗೆ ಕೆಲವೊಂದು ಕೆಲಸಗಳು ಆಗದೇ ಇದ್ದರೂ ಕೂಡ ಕೆಲಸಗಳಾಗತಕ್ಕಂಥ ಸಮಯ ಕಾಯಬೇಕಾಗತ್ತೆ ಅವರು. ಹಾಗೆ ವೃಷ ತುಲಾರಾಶಿಗಂತೂ ವಿಶೇಷವಾದ ಲಾಭವಿದೆ ಅಂತ ನಾವು ಘಂಟಾಘೋಷ ಹೇಳಬಹುದು.